ಹಾಯ್ ಫ್ರೆಂಡ್ಸ್, ನಾನು ಯಾಸಿನ್ Plumber Tech Kannada. ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3 ನಿಮಿಷ, 3 ನಿಮಿಷ, 2.5 ನಿಮಿಷದಲ್ಲೇ ವಾಲ್ ಮಿಕ್ಸರ್ ಫಿಟ್ ಮಾಡುವಂಥದ್ದನ್ನ ಹೇಳ್ಕೊಡ್ತೀನಿ. ನೋಡಿ, ಈ ನಿಪ್ಪಲ್ ಮೊದಲು ಈಗ ಟೈಟ್ ಮಾಡ್ಕೊಳ್ಳಿ. ಎರಡು ಥ್ರೆಡ್ ಹಾಕಾಬಿಡಿ ಸಾಕು. ಆಮೇಲೆ ಫುಲ್ ಏರ್ಸ್ಕೋಬೋದು. ಈ ಥರ ಲಾಕ್ ಮಾಡ್ಕೊಳ್ಳಿ, ಹೋಯ್ತು. ಎರಡು ವಾಷರ್ನ ಹಾಕೋದು ಮರಿಬೇಡಿ. ನೋಡಿ, ಇದೇ ವಾಷರು ಕಾಣ್ತಿದೆ ಅಂದ್ಕೊಳ್ತೀನಿ. ಎರಡು ಹಾಕೊಂಡಿದ್ದೀನಿ ನೋಡಿ. ಹಾಕೊಂಡು ಇದನ್ನ ಇದಕ್ಕೆ ಲಾಕ್ ಮಾಡ್ಕೊಬಿಡಿ ಈ ಥರ ಟಾಪ್ನ. ನೋಡಿ, ಈ ಥರ ಒಂದು ಬಟ್ಟೆ ತಗೊಂಡು ರಿಂಚಲ್ಲಿ ಎರಡು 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 ಥ್ರೆಡ್ ಲಾಕ್ ಮಾಡ್ಕೊಂಡು ಹೋಗಿ. ಟ್ಯಾಪದ ಪೀಸ್ ಅದು, ಅದರಲ್ಲಿ ಮಾಡ್ತಾ ಇರೋದು ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಎರಡು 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 ಥ್ರೆಡ್ ಹಾಕಿದ್ರೆ ಜಾರ್ಸ್ಕೊಂಡು ಬಂದರೆ ಸಾಕು. ನೋಡಿ, ಫುಲ್ ಟೈಟ್ ಆಗಿದೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ, ಫಿನಿಶ್ ಆಗುತ್ತೆ. ಫುಲ್ ಟೈಟ್ ಆಗಿದೆ, ಇನ್ನೇನು ಜಾಸ್ತಿ ಏನು ಹೊಡೆಯೋ ಅವಶ್ಯಕತೆ ಇಲ್ಲ. ಅದಕ್ಕೆ ಮುಂಚೆನೇ ಟೈಟ್ ಮಾಡಿರ್ತೀವಲ್ಲ. ನೋಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ ಲಾಂಗ್ ಮಾಡಿಡಿ, ಬ್ಲ್ಯಾಕ್ ಕೊಡ್ಬೇಕು ಆ ಥರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಬಾಯ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.